A one K T V ವೀಕ್ಷಕರಿಗೆ ನಮಸ್ಕಾರಗಳು. ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ. ಸುದ್ದಿಯ ವಿವರ. ಮಾಲೂರು ತಾಲೂಕು ಚಿಕ್ಕ ತಿರುಪತಿ ಗ್ರಾಮದಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕರು ಹಾಗೂ ಸಮಾಜ ಸೇವಕರಾದ ಹೂಡಿ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಹೂಡಿ ವಿಜಯಕುಮಾರ್, ಮಾಲೂರು ತಾಲೂಕಿನ ಜನರ ಆರೋಗ್ಯವನ್ನು ಕಾಪಾಡುವ ಉದ್ದೇಶದಿಂದ ಇಡೀ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜಿಸಲಾಗಿದೆ. ಶಿಬಿರದಲ್ಲಿ ಬೆಂಗಳೂರಿನ ಖ್ಯಾತ ಸಪ್ತಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಿಂದ ಉಚಿತ ತಪಾಸಣೆ, ಮೂಲಭೂತ ಔಷಧಿ ವಿತರಣೆ, ಗಂಭೀರ ರೋಗಗಳಿಗೆ ಅಗತ್ಯವಿದ್ದರೆ ಉಚಿತ ಆಸ್ಪತ್ರೆ ಚಿಕಿತ್ಸೆಯ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಶಿಬಿರಗಳ ಅವಕಾಶವನ್ನು ಮಾಲೂರು ತಾಲೂಕಿನ ಮತ್ತು ಸುತ್ತಮುತ್ತಲಿನ ಜನತೆ ಇದರ ಸದುಪಯೋಗ ಪಡೆದುಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿ ಡಿ ವಿಜಯಕುಮಾರ್ ಅವರ ಧರ್ಮಪತ್ನಿಯವರಾದ ಶ್ವೇತಾ ವಿಜಯಕುಮಾರ್, ಸ್ವಾಭಿಮಾನಿ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್, ಬಿ ಆರ್ ವೆಂಕಟೇಶ್, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಸುಮಾ ಮಂಜುನಾಥ್, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಎಲ್ಲರಿಗೂ ಏರ್ಪಡಿಸಲಾಗಿತ್ತು. ವರದಿ ಪರ್ವೀಜ್ ಅಹಮದ್.
ಈಗ ಟೋಟಲ್ ಅರವತ್ತು ಜನದಲ್ಲಿ ಆಸ್ಪತ್ರೆಯಲ್ಲಿ ಬೇರೆ ಒಬ್ಬರೇ ಒಬ್ರು ಇದ್ದಾರೆ. ಒಂದ್ ಪೇಷಂಟ್ ಮಾತ್ರ ಅಲ್ಲ ಇವಾಗ ಇರೋದು. ಇಪ್ಪತ್ತು ದಿವಸ ಏನಾಗಿತ್ತು, ಎಲ್ಲರೂ ಡಿಸ್ಚಾರ್ಜ್ ಆಗಿ ಒಬ್ಬರು ಆಗಿತ್ತು. ಹಾಗಾಗಿ ಸಪ್ತಗಿರಿ ಆಸ್ಪತ್ರೆದವ್ರ ಹತ್ರ ಮೊದಲೇ ನಾವು ಕಂಡೀಷನ್ ಹಾಕೊಂಡು, ಏನ್ ನಾವು ಆರೋಗ್ಯ ಶುಭ್ರ ಮಾಡ್ತೀವಿ, ನಿಮ್ಮ ಆಸ್ಪತ್ರೆಗೂ ಅನುಕೂಲ ಆಗುತ್ತೆ, ನಮ್ಮ ಮಾಲೂರು ತಾಲೂಕು ಜನಕ್ಕೆ ಅನುಕೂಲ ಆಗ್ಬೇಕಾದ್ರೆ ಪ್ರತಿಯೊಂದು ಉಚಿತವಾಗಿ ಮಾಡಬೇಕು ಅಂತ ನಾವು ಕೇಳ್ಕೊಂಡಾಗ ಖಂಡಿತವಾಗಿ ಮಾಡ್ತೀವಿ. ಫ್ರೀ, ಮಕ್ಕಳಿಗೂ ಫ್ರೀ ಎಲ್ಲ ಹೇಳಿತ್ತಲ್ಲ, ಅದೇ ತರ ನಾವು ಕೂಡ ಫ್ರೀ ಅಂತ ಹೇಳಿದ್ವಿ. ಅದ್ರಲ್ಲಿ ಏನ್ ಬದಲಾವಣೆ ಆಗುತ್ತೆ ಅಂದ್ರೆ, B P L ration card ಇರೋಂಥವ್ರಿಗೆ ಒಟ್ಟು ಫ್ರೀ ಸಿಗುತ್ತೆ. ಬಿ ಪಿ ಎಲ್ ಕಾರ್ಡ್ ಇಲ್ದಿರೋಂಥವ್ರಿಗೆ ಯಾರಾದ್ರೂ ಬಂದಾಗ ಟೋಟಲಿ ಆಪರೇಷನ್ ಆಗಿರ್ಬೋದು, I C ಆಗಿರ್ಬೋದು, ಆ ತರದಕ್ಕೆಲ್ಲನೂ ಫ್ರೀ ಇರುತ್ತೆ. ಅವ್ರು ತಗೊಬೇಕಾಗಿರೋದು ಏನಂದ್ರೆ ಮೆಡಿಷನ್. ಅವ್ರ ಏನಾದ್ರು ಸ್ಕ್ಯಾನಿಂಗ್ ಇರಲ್ಲ, ಔಟ್ ಸೈಡ್ ಅಲ್ಲಿ ಏನಾದ್ರು ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ.
ಸನ್ಮಾನ ಅಲ್ಲಿ ಶಾಲು ಹಾಕಿ ಅಂಬರೀಶ್ ಶೆಟ್ಟಿ ಹಾಕಿ ನೀವೇ, ಏನೂ ಆಗಲ್ಲ. ಅಂಬರೀಶ್ ಶೆಟ್ಟಿ ಅವರೇ, ಶಾಲು ಹಾಕೋದಕ್ಕೆ ಏನ್ ತಪ್ಪಾಗಲ್ಲ.
ತೋರ್ಸು ತೋರಿಸ್ಕೊಂಡ್ರಾ ಹಾಸ್ಪಿಟ್ಲಲ್ಲೇ? ಅರ್ಥ ಆಯ್ತಮ್ಮ?
ಹಿಂದೆ
ತೋರಿಸ್ಕೊಂಡ್ರಾ?
ಯಾಕೆ ಇವತ್ತು ನೀವು ನಂಜೇಗೌಡರ ವಿರುದ್ಧವಾಗಿ ಹೋರಾಟ ಮಾಡುವಾಗ ಹಿಂದೂ ಮುಂದೆ ನೋಡಿಕೊಂಡು ಟೀಕೆ ಮಾಡಿ. ಅವ್ರು ಯಾರು ಹೊರಗಡೆ ಬರಲ್ಲ.
ಮಾತ್ರೆನೂ ಬೇಕಾದರೆ ಫ್ರೀ ತಗೊಂಡು ಕೊಡ್ತೀರಾ? ಹಾಂ, ಮಾತ್ರೆನೂ ಕೊಡ್ತೀರಿ.
ಮನೆ ಮನೆಗೂ ಕೂಡ ಪಾಂಪ್ಲೆಟ್ನ ತಲುಪಿಸಿ ಇವತ್ತು ಯಾರಿಗೆಲ್ಲ ಸಮಸ್ಯೆಗಳಿದೆ ಅಂಥವ್ರನ್ನೆಲ್ಲ ಕರ್ಕೊಂಬಂದು ಚಿಕಿತ್ಸೆಗೆ ಇಲ್ಲಿ ಕರ್ಕೊಂಬಂದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋಂಥ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ನಿಜಕ್ಕೂ ಒಂಥರ ಸಂತೋಷ ಆಗ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಏನು ಕಳೆದ ಕ್ಯಾಂಪಲ್ಲಿ ಸುಮಾರು ಅರವತ್ತು ಜನಕ್ಕಿಂತ ಹೆಚ್ಚು ಆರೋಗ್ಯ ಚಿಕಿತ್ಸೆಗೆ ಆಸ್ಪತ್ರೆಗೆ ಹೋಗಿದ್ರು. ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಆಪ್ರೇಷನ್ನಿಂದ ಹಿಡಿದು ಎಲ್ಲ ಉಚಿತವಾಗಿ ಮಾಡಿ ಇವತ್ತು ಕಳ್ಸ್ಕೊಡೋಂಥದ್ದು ಸಪ್ತಗಿರಿ ಆಸ್ಪತ್ರೆ ಅವ್ರು ಮಾಡಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸೋಕೆ ಬಯಸ್ತೀನಿ.
ಸರ್, ಬರೀ
ಈಗ ಪ್ರಾರಂಭ ಆಗಿದೆ. ಇನ್ನು ಸಂಜೆ ಮೂರು ಗಂಟೆವರೆಗೂ ಕ್ಯಾಂಪ್ ನಡೀತಾನೆ ಇರುತ್ತೆ. ಹಲವಾರು ಈಗಾಗಲೇ ಒಂದು ಆರುನೂರು ಏಳ್ನೂರು ಜನಕ್ಕಿಂತ ಹೆಚ್ಚು ಬಂದಿದ್ದಾರೆ. ಇನ್ನು ಸಂಜೆವರೆಗೂ ಮೂರು ಗಂಟೆವರೆಗೂ ಪ್ರತಿಯೊಂದು ಗ್ರಾಮಗಳಿಂದ ಬರ್ತಾ ಇರ್ತಾರೆ.
ಸರ್, ಉಚಿತ ಆರೋಗ್ಯ ಶಿಬಿರ ಅಂದ್ರೆ ಬರೀ ಆರೋಗ್ಯ ತಪಾಸಣೆ ಮಾಡಿ ಕಳಿಸೋದೇ ಆಗ್ತದೆ. ಇದನ್ನು ಚಿಕಿತ್ಸೆ ತುಂಬಿಕೊಂಡಿದ್ದೀರಾ, ಯಾವ ರೀತಿ ಇದು?
ನೋಡಿ, ಇದು ಇದುವರೆಗೂ ನಾವು ಕೂಡ ಕಂಡು ಬಂದ ನಾವು ಕೂಡ ನೋಡಿರೋದಾದರೆ ಪ್ರತಿಯೊಂದು ಆರೋಗ್ಯ ಶಿಬಿರಗಳಂತ ಕ್ಯಾಂಪ್ಗಳು ಮಾಡ್ತಾರೆ, ಆಯಿತಾ? ಆ ಕ್ಯಾಂಪ್ಗಳು ಹೆಂಗಿರುತ್ತೆ ಅಂದರೆ ಪ್ರತಿಯೊಬ್ಬರಿಗೂ ಆರೋಗ್ಯ ಚಿಕಿತ್ಸೆ ಕ್ಯಾಂಪ್ ಹೆಸರಲ್ಲಿ ಕ್ಯಾಂಪ್ ಮಾಡ್ತಾರೆ. ಅವ್ರಿಗೇನು ಸಮಸ್ಯೆಗಳಿದೆಯೋ ಅವ್ರನ್ನ ಆಸ್ಪತ್ರೆಗೆ ಇಂಥ ಆಸ್ಪತ್ರೆಗೆ ಹೋಗಿ ಅಂತ ಆಸ್ಪತ್ರೆಗೆ ಬನ್ನಿ ಅಂತಾರೆ. ಅಲ್ಲಿ ಹೋದ್ಮೇಲೆ ಎರಡು ಲಕ್ಷ ಮೂರು ಲಕ್ಷ ಐವತ್ತು ಸಾವಿರ ಟ್ರೀಟ್ಮೆಂಟ್ಗಳು ಇದಕ್ಕೆ ಇದಕ್ಕೆ ಇಷ್ಟಿಷ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು ಚಾರ್ಜ್ ಮಾಡ್ತಾರೆ. ಅವರು ಯಾರು ಉಚಿತವಾಗಿ ಮಾಡಲ್ಲ. ಸಪ್ತಗಿರಿ ಆಸ್ಪತ್ರೆಯವರು ಪ್ರತಿಯೊಂದು ಕೂಡ ಆಪ್ರೇಷನಿಂದ ಹಿಡಿದು ಪ್ರತಿಯೊಂದು ಉಚಿತವಾಗಿ ಮಾಡ್ತಾರೆ. ಯಾವುದೆಲ್ಲ ಸಣ್ಣ ಪುಟ್ಟ ಅವರ ಆಸ್ಪತ್ರೆಯಲ್ಲಿ ಯಾವುದಾದ್ರೂ ಒಂದು ಎರಡು ಸ್ಕ್ಯಾನಿಂಗ್ ಇರಲ್ಲ ಅಂಥದ್ದು ಹೊರಗಡೆ ಹೋಗಿ ಮಾಡಿಸ್ಕೊಂಬರ್ಬೇಕು. ಅಂಥದ್ದು ಏನಾನಿದ್ರೆ ಅವ್ರು ಹೊರಗಡೆ ಹೋಗಿ ಮಾಡಿಸ್ಕೊಂಬರ್ಬೇಕಾಗತ್ತೆ, ಅದೊಂದು ಇರುತ್ತೆ. ಎರಡನೇದು, ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇರಲ್ಲ, ಯಾರಿಗೆ ಆಧಾರ್ ಕಾರ್ಡ್ ಇರಲ್ಲ, ಹೊರಗಡೆ ಅವರು ಯಾರನ್ನ ಬಂದಿದ್ರೆ ಅಂಥವ್ರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಇಲ್ಲದೇ ಇದ್ರೆ ಕೂಡ ಅವ್ರಿಗೂ ಉಚಿತವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಅವ್ರಿಗೂ ಆಪ್ರೇಷನ್ ಆಗಿರ್ಬೋದು, I C ಆಗಿರ್ಬೋದು, ಎಲ್ಲ ಕೂಡ ಫ್ರೀ ಕೊಡ್ತಾರೆ. ಆದರೆ ಮೆಡಿಷನ್ಗೆ ಏನು ಇದೆಯೋ ಅದು ಅದನ್ನು ಅವರು ಚಾರ್ಜ್ ಕಟ್ಕೊಬೇಕಾಗತ್ತೆ. ಅದೇ B B P L card, Ayushman Bharat card ಯಾವುದೆಲ್ಲ ಇದೆಯೋ ಸರ್ಕಾರದ ಬರುತ್ತೆ ಯೋಜನೆಗಳು ಯಾವುದೇ ಇದ್ರೂ ಕೂಡ ಉಚಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ಮಾಡೋಂಥ ಕೆಲಸ ಸಪ್ತಗಿರಿ ಆಸ್ಪತ್ರೆ ಅವರು ಮಾಡ್ತಾಯಿದ್ದಾರೆ. ತುಂಬ ಮಾಲೂರು ತಾಲೂಕು ಜನಕ್ಕೆ ಕೂಡ ಅನುಕೂಲ ಆಗ್ತಾಯಿದೆ, ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಾಯಿದೆ. ಇವತ್ತು ಏನು ಈ ಚಿಕ್ ತಿರುಪತಿ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಮಾಡ್ತಾಯಿದ್ವಿ, ಇದೇ ರೀತಿ ಪ್ರತಿಯೊಂದು ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ಎರಡು ದಿವಸಕ್ಕೆ ಮುಂಚೆ ತಿಳಿಸಿ ಕ್ಯಾಂಪ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ನಾವು ನಮ್ಮ ಪಕ್ಷದ ಅಧ್ಯಕ್ಷರು, ಮುಖಂಡರುಗಳು, ಆ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ. ಮಿತ್ರರು, ನೀವು ಕೇಳ್ತಾ ಇದ್ದೀರಾ, ತಾಲೂಕು ಶಾಸಕರು ಈ ಥರ ಕೇಳ್ತಾ ಇದ್ದಾರೆ, ಎರಡು ಸಾವಿರದ ಇನ್ನೂರು ಕೋಟಿ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಅವ್ರನ್ನ ಪ್ರಶ್ನೆ ಕೇಳಬೇಕು. ಅವ್ರು ನಿಮ್ಮನ್ನೂ ಕೂಡ ಹೊರಗಡೆ ಅವ್ರು ಅಂತ ಹೇಳ್ತಾರೋ ಏನೋ ನನಗೆ ಗೊತ್ತಿಲ್ಲ. ಏನೋ ನೀವು ಬೋರ್ಡ್ ತೋರಿಸ್ಕೊಂಡು ಹೋಗ್ಬೇಕು ಅವ್ರಿಗೆ, ನಾವು ತಾಲೂಕವರು, ನಾವು ತಾಲೂಕಲ್ಲಿ ಇರೋರು ನಿಮ್ಗೆ ಓಟ್ ಹಾಕಿದ್ದೀವಿ, ಅದಕ್ಕೆ ನಾವು ಮಾತಾಡ್ತಾ ಇದ್ದೀವಿ. ಬೇರೆ ಯಾರು ಮಾಲೂರು ತಾಲೂಕಲ್ಲಿ ಹೊರಗಡೆ ಅವರು ಯಾರನ್ನ ಬಂದು ಇಲ್ಲಿ ಸ್ಥಳೀಯವಾಗಿ ಬೇರೆ ತಾಲೂಕುಗಳಲ್ಲಿ ಬಂದು ಇಲ್ಲಿ ಜೀವನಕ್ಕೋ ಅಥವಾ ಇಲ್ಲಿ ಬಂದು ಯಾರು ಉಳ್ಕೊಂಡಿದ್ದೀರೋ ಬಾಡಿಗೆ ಮನೆಯಲ್ಲಿರೋಂಥವ್ರು, ಹೊರಗಡೆಯಿಂದ ಬಂದು ಇಲ್ಲಿ ಸೆಟ್ಲ್ ಆಗಿರೋರ್ಗೆ ಯಾರಿಗೂ ಅಧಿಕಾರ ಇಲ್ಲ ಮಾತಾಡೋದಕ್ಕೆ ಅಂತ ನಂಜೇಗೌಡರಿಗೆ ಅಭಿಪ್ರಾಯ. ಯಾರಿಲ್ಲಿ ಹುಟ್ಟಿದೋಗಿಂದ ಇಲ್ಲೇ ಇದ್ದಾರೋ ಅಥವಾ ಅವ್ರಿಗೆ ಯಾರು ಓಟ್ ಹಾಕಿದಾರೆ ಐವತ್ತು ಸಾವಿರ ಜನ ಅಂಥವ್ರು ಮಾತ್ರ ಮಾತಾಡಬೇಕು. ಇನ್ನು ಒಂದು ಒಂದು ಲಕ್ಷ ನಲ್ವತ್ತು ಸಾವಿರ ಜನ ಯಾರಿದ್ದಾರೆ ಹೊರಗಡೆಯಿಂದ ಬಂದಿರೋಂಥವ್ರು, ಬಾಡಿಗೆ ಮನೆಗಳಲ್ಲಿರೋಂಥವ್ರು ಏನೋ ಅಂಥವ್ರು ಯಾರು ಕೂಡ ಅವ್ರಿಗೆ ಯಾರು ಓಟ್ ಹಾಕಿಲ್ವಲ್ಲ ಅವ್ರು ಯಾರು ಪ್ರಶ್ನೆ ಮಾಡೋಂಗಿಲ್ಲ ಅವ್ರನ್ನ, ಅವ್ರ ಅಭಿಪ್ರಾಯ. ಹಾಗಾಗಿ ಇವತ್ತು ಎರಡು ಸಾವಿರದ ಇನ್ನೂರು ಕೋಟಿ ಅಂತ ಹೇಳ್ತಾರೆ, ಒಂದು ಕಡೆ ಮೂರು ಸಾವಿರದ ನಾನ್ನೂರು ಕೋಟಿ ಅಂತಾರೆ. ಯಾವ್ದು ನಿಜನೋ ಯಾವ್ದು ಸುಳ್ಳು ನಮಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಮಾತಾಡಿದ್ರೆ ನಮ್ಗೆ ಉತ್ತರ ಕೊಡಲ್ಲ ಅವರು, ನಮ್ಗೆ ಉತ್ತರ ಕೊಡಲ್ಲ. ಆ ಉತ್ತರಕ್ಕೆ ನಿಮಗೆ ಮೀಡಿಯಾದವ್ರಿಗೆ ಮಾತ್ರ ವಿಚಾರನ ತಿಳಿಸೋಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನನಗೆ ಉತ್ತರ ಕೊಡಲ್ವಲ್ಲ, ನಮ್ಗೆ ಉತ್ತರ ಕೊಡೋ ಅವಶ್ಯಕತೆನೂ ಇಲ್ಲ. ಅವರು ನಿಮಗೆ ಉತ್ತರ ಕೊಡಲಿ ಸಾಕು. ನೀವು ಉತ್ತರನ ಕೇಳಿ ಅವ್ರು ಏನು ಎರಡು ಸಾವಿರದ ಇನ್ನೂರು ಕೋಟಿ ತಂದು ಎಲ್ಲೆಲ್ಲ ಅಭಿವೃದ್ಧಿ ಆಗಿದೆಯೋ ಅದನ್ನೊಂದು ಪಟ್ಟಿ ಮಾಡಿ ನಿಮ್ಗೆ ಕೊಡಲಿ, ಅವಾಗ ಸ್ವಾಗತ ಮಾಡ್ತೀವಿ ಅಂತ ಹೇಳೋಕೆ ಬಯಸ್ತೀನಿ. ಧನ್ಯವಾದಗಳು. ಮೂರು ಸರಿ ಗೆದ್ದಿರಂಥ ಶಾಸಕರು ಇವತ್ತು ಮಾಲೂರು ತಾಲೂಕಿನ ಶಾಸಕರ ಬಗ್ಗೆ, ಕೋಲಾರ ಜಿಲ್ಲೆಯ ಆಲ್ ಡೈರಿಯ ಅಧ್ಯಕ್ಷರ ಬಗ್ಗೆ ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅದನ್ನ ಅರ್ಥ ಮಾಡ್ಕೊಬೇಕು. ಇವತ್ತು ಮಾಲೂರು ತಾಲೂಕು ಜನ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಬೇಕು. ಅರ್ಥ ಆಯ್ತಾ? ಇವ್ರಿಗೆ ಯಾರೇ ಮಾತಾಡಿದ್ರು ವಿರೋಧ ಪಕ್ಷದವ್ರು ಮಾತಾಡ್ತಾರೆ ಅಂತ ಹೇಳ್ತಾರೆ, ಆಯಿತಾ? ಅವ್ರು ಮಾಡೋ ಕೆಲಸ ಎಲ್ಲ ಅದಕ್ಕೆ ಮಾತಾಡ್ತಾರೆ ಅಂತಾರೆ. ಇನ್ನೊಬ್ರು ನಾಯಕರು ಹೇಳ್ತಾರೆ ಐವತ್ತು ಸಾವಿರ ಓಟ್ ತೊಗೊಂಡಿದ್ರೆ ನೀವು ವಿರೋಧ ಪಕ್ಷದವ್ರು ನೀವು ಮಾತಾಡಬೇಕು ಅಂತಾರೆ. ಯಾವುದಕ್ಕೆ ಉತ್ತರ ಕೊಡಬೇಕು, ಯಾವುದಕ್ಕೆ ಇದು ಮಾಡಬೇಕು ನಮಗೂ ಕೂಡ ಅರ್ಥ ಆಗ್ತಲ್ಲ. ಜನರು ಇದಕ್ಕೆ ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಉತ್ತರ ಸಿಗೋಂಥದ್ದಾಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.